ಮಾತು ಅಂತಕ್ಕಂಥದ್ದು ಒಂದು ವ್ಯಕ್ತಿ, ಒಂದು ಸಮಾಜ, ಒಂದು ರಾಷ್ಟ್ರ, ಒಂದು ಸಮುದಾಯದ ವ್ಯಕ್ತಿತ್ವವನ್ನು, ಪರ್ಸನಾಲಿಟಿಯನ್ನು, ಅದರ ಘನತೆಯನ್ನು ಎತ್ತಿಡಿತಕ್ಕಂಥ ಅಂಶ ಅಂತೇಳಿ. ಹಾಗಾಗಿ ಅವ್ರ ಮಾತಿನ ಬಗ್ಗೆನೂ ಕೂಡ ಒಂದು ನೀತಿ ಸೂತ್ರವನ್ನು ನಮ್ಮ ಜನಪದರು ಕಂಡುಹಿಡಿತಾರೆ ಅಂತೇಳಿ. ಇದು ನಿಜವಾದಂಥ ಜೀವಪರವಾದಂಥ ಚಿಂತನೆ ಅಂತೇಳಿ. ಪ್ರಾಯಶಃ ಇವತ್ತು ಒಟ್ಟು ಒಂದು ರೀತಿ ಜೈವ ವೈವಿಧ್ಯತೆಯಲ್ಲಿ ಮಾತು ಕೂಡ ಒಂದು ಮಲಿನವಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ Kannada ಸಾಹಿತ್ಯದಲ್ಲಿ ವ್ಯಕ್ತವಾಗಿರ್ತಕ್ಕಂಥ ದರ್ಶನ ಅಂದರೆ, ಅವ್ಳು ಹೇಳ್ತಾಳೆ, ಒಂದು ತಾಯಿ ಹೇಳ್ತಾಳೆ, ಒಬ್ಬ ಮಗಳನ್ನ ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸ್ಕೊಡ್ಬೇಕಾದ್ರೆ ಒಂದು ಸಾರ್ವಕಾಲಿಕವಾದಂಥ ಸತ್ಯ ಹೇಳ್ತಾಳೆ. ಅವಳು ಎಷ್ಟು ಚೆನ್ನಾಗಿ ಹೇಳ್ತಾರೆ, ಮಾತುಗಂಟಿ ಮಗಳಲ್ಲ, ತಾಟ್ಗಿತ್ತಿ ಸೊಸೆಯಲ್ಲ, ತೂಪುರದ ಚಕ್ಕೆ ಒಲೆಗಲ್ಲ ಮಗಳೇ, ತವರಿಗೆ ಮಾತಾ ತಂದೋಳು ಮಗಳಲ್ಲ ಅಂತೇಳಿ. ಅದರ ಅರ್ಥ ಪ್ರಾಯಶಃ ಹುಟ್ಟಿದಂಥ ತವ್ರ ಮನೆ, ಕೊಟ್ಟಂಥ ಗಂಡನ ಮನೆ ಎರಡನ್ನೂ ಬೆಳಗ್ತಕ್ಕಂಥ ಸಾಕ್ಷಾತ್ ಗೈದೀವಿಗೆ ನೀನು ಆಗಬೇಕು. ಹಾಗೆ ನಿನ್ನಿಂದ ಏನಾದರೂ ಒಂದು ಅಪಶಬ್ದ ಅಥವಾ ಏನಾದರೂ ಒಂದು ಅಪಮಾತು ಬಂತು ಅಂದರೆ ನಾವು ಸಹಿಸೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೇಳ್ತಾ ಆ ಮಾತಿನ ಘನತೆಯನ್ನು ಹೇಗಿರಬೇಕು ಅನ್ನೋದನ್ನು ತನ್ನ ಮಗಳಿಗೆ, ಮೊಮ್ಮಗಳಿಗೆ ಹೇಳ್ಕೊಡ್ತಿದ್ದಂಥ ಪರಂಪರೆ ಇದೆಯಲ್ಲ, ಅದು ನಮ್ಮ ಅಜ್ಜನ ಪರಂಪರೆ, ಅದು ನಮ್ಮ ಅಜ್ಜಿ ಪರಂಪರೆ, ಅದು ನಮ್ಮ ಒಂದು ಜನಪದ ಪರಂಪರೆ ಅಂತೇಳಿ ಅವರ ಸಂದರ್ಭದಲ್ಲಿ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಅತ್ತೆಯ ಮನೆಯಲ್ಲಿ ಮುತ್ತಾಗಿ ಇರಬೇಕು, ಹೊತ್ತಾಗಿ ನೀಡಿದರೆ ಉಣಬೇಕು, ನನ್ನ ತಂಗಿ ತವರಿಗೆ ಉತ್ತಮರ ಹೆಸರು ತರಬೇಕು ಅಂತೇಳಿ. ಪ್ರಾಯಶಃ ಒಂದು ವ್ಯಕ್ತಿತ್ವಕ್ಕಾಗಲಿ ಅಥವಾ ಒಂದು ಸಮುದಾಯಕ್ಕಾಗಲಿ, ಸಮಾಜಕ್ಕಾಗಲಿ, ಒಂದು ಮನೆತನಕ್ಕಾಗಲಿ ಒಂದು ಒಳ್ಳೆಯ ಹೆಸರು ಬರಬೇಕು ಅಂದರೆ ಮಾತಿಗಿರ್ಬೋದಾದಂಥ ಒಂದು ಮಹತ್ವದ ಬಗ್ಗೆ ಒಂದು ಉದಾತ್ತವಾದಂಥ ಚಿಂತನೆ ನಮ್ಮ Kannada ದ ಎಲ್ಲ ಯೋಚಿತ ಮನಸ್ಸುಗಳಲ್ಲಿ ಇತ್ತು ಅನ್ನಲಿಕ್ಕೆ ಪ್ರಾಯಶಃ ಇವು ಸಾರ್ವಕಾಲಿಕವಾದಂಥ ಸತ್ಯಗಳು ಅಂತೇಳಿ.